ದಯವಿಟ್ಟು ದಯವಿಟ್ಟು ನನ್ಗೇನು ಮಾಡ್ಬೇಡಿ. ಒಂಟಿ ಹೆಣ್ಣು ಅಂತ ಅಡ್ವಾಂಟೇಜ್ ತಗೊಳ್ಬೇಡಿ ಪ್ಲೀಸ್, ನನ್ನ ಬಿಟ್ಬಿಡಿ.
ಬಿಡೋ ಮಾತೇ ಇಲ್ಲ.
ನೊಂದಿದ್ದೀನಿ, ಇನ್ನು ನೋಯಿಸ್ಬೇಡಿ ಪ್ಲೀಸ್. ಬೇಕಿದ್ರೆ ನನ್ನ ಇಲ್ಲೇ ಸಾಯಿಸ್ಬೇಡಿ, ಆದ್ರೆ ನನ್ ದೇಹನ್ ಮಾತ್ರ ಅಪವಿತ್ರ ಮಾಡ್ಬೇಡಿ. ನಿಮ್ ಅಕ್ಕನೋ ತಂಗಿನೋ ಅಂತ ನನ್ನ ಬಿಟ್ಬಿಡಿ ಪ್ಲೀಸ್.
ಯಾವ ಅಕ್ಕನೂ ಇಲ್ಲ, ತಂಗಿನೂ ಇಲ್ಲ.
ಬೇಡ, ನನ್ನ ಹತ್ರ ಬರ್ಬೇಡಿ. ನಾನ್ ಯಾರು ಅಂತ ನಿಮಗ್ ಗೊತ್ತಿಲ್ಲ. ಪ್ಲೀಸ್ ದಯವಿಟ್ಟು ನಂಗೆ ಏನು ಮಾಡ್ಬೇಡಿ. ಯಾರಾದ್ರೂ ಕಾಪಾಡಿ, ಯಾರಾದ್ರೂ ಕಾಪಾಡಿ ಪ್ಲೀಸ್.
ಏ ನಿಲ್ಸಿ.
ಏಯ್ ಹಳೆ ಡಿ ಸಿ ಮೇಡಮ್, ನಮ್ಗೆ ಒಂದಕ್ಕಿನೇ ಸಾಕಾಗಿತ್ತು, ಇನ್ನೊಂದಕ್ಕಿ ಫ್ರೀ ಆಗಿ ಬರ್ತಿದೆ. ಹಾಕ್ರೋ ಡಿ ಸಿ ಮೇಡಮ್ಗೆ ಗಾಳನ.
ತಪ್ಪು ಮಾಡ್ತಿದ್ದೀರಾ ನೀವು, ಇದೆಲ್ಲ ಸರಿ ಇರಲ್ಲ.
ನಮ್ಗ್ ತಪ್ಪು ಮಾಡೋದೇ ಇಷ್ಟ.
ಯಾರಪ್ಪ ನೀನು? ಅಲ್ಲ ನೋಡ್ಕೊಂಡ್ ಬರೋದಲ್ವಾ, ಬಿದ್ದು ಏನಾದ್ರೂ ಗಾಯ ಹಾಕಿದ್ರೆ? ಎದ್ದೇಳಪ್ಪ ಎದ್ದೇಳು. ಏ ನಮ್ ಗುಂಡ ಅಲ್ವಾ ನೀನು? ಬೆಳಗ್ಗೆಯಿಂದ ನಿಮ್ಮವ್ರು ನಿನಗೋಸ್ಕರ ಹುಡುಕ್ತಾ ಇದ್ರಪ್ಪ. ನಿಮ್ ಮನೆಯವರು ನಿನ್ ನೋಡಿದ್ರೆ ತುಂಬಾ ಸಂತೋಷ ಪಡ್ತಾರೆ. ಬಾ ಅವ್ರ ಹತ್ರ ನಿನ್ನ ಕರ್ಕೊಂಡು ಹೋಗ್ತೀನಿ ಬಾ.
ಹೊರತ್ರ ಬಳೆ ಕೊಟ್ರಲ್ಲ, ಮರ್ತೋಗ್ಬಿಡ್ತಾರೆ, ಹೋಗ್ತಾ ಇದೀರಾ ತಗೊಳ್ಳಿ.
ಹಾ ಸರಿ ಸರಿ ಆಯ್ತು. ಏ ಏ ಇರೋ ಇರೋ ಎಲ್ಲ ಹೋಗ್ತಾ ಇದೀಯಾ? ಅಯ್ಯೋ ಪಾಪ, ಅವ್ರ ಮನೆಯವರು ಬೆಳಗ್ಗೆಯಿಂದ ಹುಡ್ಕಾಡ್ತಾ ಇದಾರೆ ಇವನಿಗೋಸ್ಕರ. ಇವ್ ನೋಡಿದ್ರೆ ಹೊಟ್ಬಿಟ್ನಲ್ಲ.
ಸರ್ ತಪ್ಪಾಯ್ತು, ಅವ್ರೇನೋ ಗೊತ್ತಿಲ್ಲದೆ ನಿಮ್ಗೆ ಅಡ್ಡ ಬಂದ್ಬಿಟ್ಟಿದ್ದಾರೆ, ಕ್ಷಮಿಸ್. ಹ್ಮ್
ಓ ಶಂಕರ, ನೀನೊಬ್ಬ ಗಂಡ್ಸಾಗಿ ಕೈ ಮುಗ್ದೋಗ್ತಿದ್ಯಲ್ಲೋ. ನಿನ್ ಹೆಂಡ್ತಿ ನೋಡಿದ್ರೆ ನಮ್ಗೆ ಅವಾಜ್ ಆಗ್ತಾಳೆ, ಅವಳನ್ನ ಬಿಟ್ಬಿಡ್ಬೇಕಾ? ಸುಮ್ನೆ ಅವಳು ಇಲ್ಲ ಬಿಟ್ಬಿಟ್ಟು ನೀನ್ ಹೋಗ್ತಾ ಇರೋ.
ತಪ್ಪಾಯ್ತು ಅಂತ ಹೇಳಿದ್ನಲ್ಲ ಅಣ್ಣ, ಕ್ಷಮಿಸ್ಬಿಡಿ ನಮ್ಮನ್ನ. ಅವ್ರೇನೋ ಗೊತ್ತಿಲ್ಲದೆ ತಪ್ಪು ಮಾಡ್ಬಿಟ್ರು, ಅವ್ರ ಪರವಾಗೂ ನಾನೇ ಕ್ಷಮೆ ಕೇಳ್ತೀನಿ. ಹಾ, ನನ್ ಫ್ಯಾಮಿಲಿಯವ್ರ ತಂಟೆಗೆ ಮಾತ್ರ ನೀವ್ ಯಾರು ಬರಬೇಡಿ. ಬನ್ನಿ ಅಮ್ಮಿಯವ್ರೆ.
ತಪ್ಪು ಜೋಗಿ ಅವ್ರೆ, ನಮ್ ಕಣ್ ಮುಂದೆನೆ ಒಂದ್ ಹೆಣ್ಣಿಗೆ ದೌರ್ಜನ್ಯ ನಡೀತಾ ಇದ್ರು, ಸುಮ್ನೆ ಹೋಗೋದು ದೊಡ್ಡ ತಪ್ಪು.
ನನಗೆ ನಮ್ಮನೆಯವ್ರದ್ದಷ್ಟೇ ಚಿಂತೆ, ಬೇರೆ ಇನ್ಯಾರಿಗೇನೇ ಆದ್ರೂ ನನ್ನ ತಲೆ ಕೆಡಿಸ್ಕೊಳಕ್ಕೆ.
ಅಲ್ಲ ಜೋಗಿ ಅವ್ರೆ, ನಾನ್ ಯಾವ ವಿಷಯಕ್ಕೆ ನಿಮ್ಗೆ ಸುಮ್ನೆ ಇರು ಅಂತ ಹೇಳಿದೀನಿ, ನೀವ್ ಯಾವ ವಿಷಯಕ್ಕೆ ಸುಮ್ನೆ ಇದ್ದೀರಾ? ನಾವ್ ಧ್ವನಿ ಎತ್ಬೇಕಾದ ಟೈಮಲ್ಲಿ ಧ್ವನಿ ಎತ್ತಲೇಬೇಕಾಗತ್ತೆ, ಅದು ಮನುಷ್ಯ ಧರ್ಮ.
ಧರ್ಮ ಧರ್ಮಗಳನ್ನ ನೋಡ್ಕೊಂಡು ನನ್ ಮನೆಯವರನ್ನ ಕಷ್ಟದಲ್ಲಿ ಸಿಗಾಕ್ಸಕ್ ನನಗಿಷ್ಟ ಇಲ್ಲ. ನೀವು ಬನ್ನಿ ಅನ್ನಲ್ಲ.
ಏ ಪುಕ್ಲ, ಎದ್ರ ಪುಕ್ಲ, ನಾನ್ ಶಂಕರ ಅಂದ್ರೆ ದೊಡ್ಡ ದಾನ್ ಅನ್ಕೊಂಡಿದ್ನಲ್ಲೋ, ಇವನೇನು ಚೈಲ್ಡ್ ತರ ಆಡ್ತಾವ್ನೆ. ಏ ಎದ್ರ ಪುಕ್ಲ, ಎದ್ರ ಪುಕ್ಲ.
ಏ ಬ್ಯೂಟಿಶ್ ಕಾಮ್, ಈ ರುದ್ರ ಇರೋ ಜಾಗದಾಗೆ ಬ್ಯೂಟಿಶ್ ಇರ್ಬೇಕು. ಆಮೇಕೆ ಬ್ಯೂಟಿಶ್ ಆಗಿ ನೀವು ಸುಮ್ಕೆ ನಿಂತ್ಕೋಬಾರ್ದು, ಡ್ಯೂಟಿಶ್ ಮಾಡ್ಬೇಕು. ಆ ಈಗ ನನ್ಗೆ ನಮ್ಮಪ್ಪ ಹೆಂಗೆ ಮೈ ಕೈ ಎಲ್ಲ ಶಾನೆ ನೋಯ್ತೈತೆ, ಬಸಿ ಮೈ ಕೈ ಒತ್ತಿ ಸೇವೆ ಮಾಡ್ರಿ.
ಹೋಗತ್ತಾಗೆ ಹೋಗತ್ತಾಗೆ, ನನ್ನ ಹತ್ರ ಬರ್ಬೇಡ. ಏನೇ ಇದ್ರು ಅವನ್ ಕೈ ಕಾಲು ಒತ್ತು, ನನ್ ತಂಟೆಗೆ ಬರ್ಬೇಡ.
ಹೋಗ್ಲಿ ಬಿಡಮ್ಮಿ, ನಮ್ಮ ಅಪ್ಪಯ್ಯಂಗೆ ರಾಜಯೋಗ ಇಲ್ಲ, ಆದ್ರೆ ಈ ರುದ್ರಂಗೆ ಎಲ್ಲಾ ಯೋಗನೂ ಒಟ್ಟಿಗೆ ಬಂದ್ಬಿಡದೆ. ಆ ಒತ್ತಿ ಒತ್ತಿ, ಆ ಆ ಸೈಡ್ ಆ ಓ ಬರ್ಬೇಕು ಬರ್ಬೇಕು ಬರ್ಬೇಕು. ನಿಮ್ಗೋಸ್ಕರ ಬಿಸಿ ಬಿಸಿ ಕಾಫಿ ತರಿಸ್ತೀನಿ, ಕುಡಿಯುವ್ರಂತ. ನೀವು ತಲೆ ಕೆಡ್ಸ್ಕೊಬಿಡಿ, ನೀವು ಸೇವೆ ಮಾಡಿ. ಏನಮ್ಮ ಯಾಕೆ ಇಷ್ಟ್ ಲೇಟು? ಅಲ್ಲ, ನಮ್ ಮಿನಿಸ್ಟ್ರು ಸಾಹೇಬ್ರು ಶಿಸ್ತಿನ ಸಿಪಾಯಿ, ಟೇಮ್ ಅಂದ್ರೆ ಟೇಮು, ಬಂದ್ಬಿಡ್ಬೇಕು ಆಟೆಯ. ನೀವು ನೋಡಿದ್ರೆ ಈ ಲಕ್ಷ್ಮೀ ಪೂಜೆಗೆ ಅರ್ಶನ ಕುಂಕುಮ ತಗೊಳಕ್ಕೆ ನೆಂಟ್ರು ಮನೆಗ್ ಬರ್ತಾರಲ್ಲ ನಿಧಾನಕ್ಕೆ, ಹಂಗ್ ಬಂದಿದ್ದೀರಿ ಯಾಕೆ?
ನಿನ್ನನ್ನೇ ಕೇಳ್ತಿರೋದು, ಉತ್ತರ ಕೊಡು.
ಅದು ಶಿವರುದ್ರ ಅವ್ರೆ.
ನೀವೇನೋ ಮರ್ತಿರೋಂಗೈತೆ.
ನಾನೇನ್ ಮರ್ತಿದ್ದೀನಿ?
ಈ ಅವರೇ ಅವರೇಕಾಯಿ ಸೀಬೆಕಾಯಿ ಇದೆಲ್ಲ ಮರ್ತು ಬಿಡ್ಬೇಕು. ಮಿನಿಸ್ಟ್ರು ನಮ್ಮಪ್ಪಯ್ಯ ಸಾರ್ ಸಾರ್ ಅನ್ಬೇಕು.
ಅಮ್ಮಿಯವರೇ, ಅವ್ರ ಪುಕ್ಲಾನಾದ್ರು ಅನ್ಕೊಳ್ಳಿ, ಮತ್ತೊಂದಾದ್ರು ಅನ್ಕೊಳ್ಳಿ, ನಮ್ಗೇನು? ಬನ್ನಿ ನಾವು ಹೋಗುವ, ಬನ್ನಿ.
ನಾನ್ ಬರಲ್ಲ. ಕಣ್ ಮುಂದೆನೆ ಒಂದ್ ಹೆಣ್ಣಿಗೆ ಅನ್ಯಾಯ ನಡೀತಾ ಇತ್ತು, ಅವಳನ್ನ ರಕ್ಷಣೆ ಮಾಡ್ದೆ ಹೋಗ್ತಿದ್ರಲ್ಲ, ಏನ್ ಹೇಳ್ಬೇಕು ನಾನು?
ಹೆಣ್ಣ ಹೆಣ್ಣಿನ ರೂಪದಲ್ಲಿರೋ ರಾಕ್ಷಸಿ ಅವಳು. ಅವಳಿಂದ ನಮ್ ಮನೆನೇ ಹಾಳಾಗೋಯ್ತು. ಇದನ್ನೆಲ್ಲ ಬೇಕಿದ್ರೆ ಅವಳೇ ವಂಚಾಕೊಂಡ್ ಮಾಡ್ತಾ ಇರ್ತಾಳೆ. ಅವಳ ಬಗ್ಗೆ ನಿಮ್ಗೆ ಇನ್ನೂ ಗೊತ್ತಿಲ್ಲ, ಅವಳೇನು ಅಂತ ನನಗ್ ಸಂದಾಗ ಗೊತ್ತು. ಅವಳಿಂದ ಕಷ್ಟ ಅನುಭವಿಸಿರೋನು ನಾನ್.
ಜೋಗಿ ಅವ್ರೆ, ಇವ್ರೆಲ್ಲ ಸೇರ್ಕೊಂಡು ಅವ್ರ ಜೀವನನೇ ಹಾಳ್ ಮಾಡ್ಬಿಡ್ತಾರೆ. ಪ್ಲೀಸ್ ಕಾಪಾಡಿ.
ಕಾಪಾಡೋದಕ್ ನಾನ್ ದೇವ್ರಲ್ಲ ಅಮ್ಮಿಯವರೇ, ಮನುಷ್ಯ.
ಕಾಪಾಡ್ಲಿಲ್ಲ ಅಂದ್ರೆ ನಾನ್ ಇಲ್ಲಿಂದ ಕದ್ಲಲ್ಲ.
ಏ ಶಂಕರ, ಫ್ರೀ ಶೋ ಹಾಕ್ತೀನಿ, ನೋಡ್ಕೊಂಡು ಹೋಗು.
ಪ್ಲೀಸ್ ಪ್ಲೀಸ್ ನಂಗೆ ಏನು ಮಾಡ್ಬೇಡಿ, ಪ್ಲೀಸ್ ನನ್ನ ಬಿಟ್ಬಿಡಿ ಪ್ಲೀಸ್.
ಕಂದ, ನೀನ್ ಯಾಕೆ ಇಲ್ಲಿಗ್ ಬಂದೆ?
ಯಾಕವ್ವ ನೀನ್ ಬಂದೆ?
ದೊಡ್ಡವ್ರ ಕೈಲೇ ಏನು ಮಾಡಕ್ಕಾಗ್ಲಿಲ್ಲ. ಇವಳ್ಯಾರ ಕಂದಮ್ಮ, ಹೋಗ್ಬಿಟ್ಟ ಲಾಲಿಪಾಪ್ ತೆಗಸ್ಕೋ. ಏಯ್ ಪುಟ್ಟಿಗೊಂದ್ ಲಾಲಿಪಾಪ್ ಕೊಡು.
Okay sir.
ಹಾ, ಏನ್ ಹೇಳ್ದೆ? ಕೇಳಿಸ್ಲಿಲ್ಲ, ಇನ್ನೊಂದ್ ಕಿತ ಹೇಳು.
ಮಿಸ್ ಆಯ್ತು ಸರ್, ಮತ್ತೆ ರಿಪೀಟ್ ಆಗಲ್ಲ.
ಇದೆ ಇದೇ ಮಿಸ್ ಆಗಿದ್ದು. ಇನ್ನು ಮುಂದಕ್ ಮಿಸ್ ಮಾಡಕ್ ಹೋಗ್ಬಿಡಿ. ಮಿಸ್ ಆಯ್ತು ಅಂತಂದ್ರೆ ಇನ್ನೇನೇನೇನೋ ಮಿಸ್ ಆಗೋಯ್ತದೆ.
ನೋಡು ಮಾಲಿನಿ, ನೀನೀಗ ಬರೀ ಡಿ ಸಿ ಅಲ್ಲ, ನನ್ನ ಸೆಕ್ರೆಟ್ ಅದ್ಮೇಕೆ ನಾನ್ ಎಲ್ಲಿರ್ತೀನೋ ನೀನು ಅಲ್ಲೇ ಇರ್ಬೇಕು. ನನ್ ಎಲ್ಲಾ ಕೆಲ್ಸಗಳನ್ನು ನೀನೇ ನೋಡ್ಕೋಬೇಕು.
ಮಾಡ್ಲೇಬೇಕಲ್ವಾ ಅಪ್ಪಯ್ಯ, ಸಂಬಳ ತಕೊಳಕಿಲ್ವೇ ಅಪ್ಪಯ್ಯ? ಈ ಅಮ್ಮ ಬೇರೆಯವ್ರಿಗೆಲ್ಲ ಟೈಮ್ ಸೆನ್ಸು, ಆ ಸೆನ್ಸು, ಈ ಸೆನ್ಸು ಅನ್ಕೊಂಡು ತುಂಬಾ ಮಾತಾಡ್ತಾರೆ. ಆದ್ರೆ ಈ ಅಮ್ಮನೇ ಲೇಟ್ ಮಾಡ್ಕೊಂಡು ಮಧ್ಯಾಹ್ನಕ್ ಬಂದೈತೆ. ಈಗ ಈ ಅಮ್ಮಂಗೆ ಏನಾದ್ರು ಶಿಕ್ಷೆ ಕೊಡ್ಬೇಕಲ್ಲ ಅಪ್ಪಯ್ಯ?
ಬೇಡ ಕಣ್, ಶಿಕ್ಷೆ ಎಲ್ಲ ಬೇಡ. ಎಲ್ಲೋ ಸಾನೆ ಕೆಲ್ಸ ಇತ್ತು ಅನ್ಸ್ತದೆ, ಅದಕ್ಕೆ ಲೇಟ್ ಆಗಿ ಬಂದವಳೆ. ಈಗ ಇವಳು ಬರೀ ಡಿ ಸಿ ಅಲ್ಲ, ಈ ಹೋಮ್ ಮಿನಿಸ್ಟರ್ಗೂ ಸೆಕ್ರೆಟ್ ಅಂದ್ಬೇಕೆ ಡಬಲ್ ಡಬಲ್ ಕೆಲ್ಸ ಇರ್ತದೆ ಅಲ್ವಾ? ಹೇಗಿದ್ರು ಮಧ್ಯಾಹ್ನ ಟೈಮ್ ಊಟ ಟೈಮಿಗೆ ಬಂದವಳೆ, ಎಲ್ಲಾರು ಕುಂತು ಊಟ ಮಾಡಮ್ಮ.
ನೋ thank you sir, ನನ್ನ ಊಟ ಆಗಿದೆ.
ಅದ್ ಹೆಂಗಾಯ್ತದೆ ಮಾಲಿ, ನಮ್ಮನೆನ ಕೆಲ್ಸ ಮಾಡ್ತಿದ್ಯಾ ಅಂದ್ಮೇಲೆ ನಮ್ಮನೆ ಮಕ್ಳಿದ್ದಂಗೆ ನೀನು ಊಟ ಮಾಡಿದ್ರೇನೆ ನಮ್ ಮನಸ್ಸು ತುಂಬ್ದಂಗ ಆಯ್ತದೆ.
ಹೇಳಿದ್ನಲ್ಲ ಸರ್, ಊಟ ಆಗಿದೆ.
ಊಟ ಮಾಡ್ಬೇಕು ಅಂದ್ರೆ ಮಾಡ್ಬೇಕು. ಇದು ಮಿನಿಸ್ಟರ್ ಮಗ ಮಾಡ್ತಿರೋ ಆರ್ಡ್ರು.
ನನ್ ಕೈಯಲ್ಲಿ ಏನಾಗುತ್ತೆ ಅಂದ್ರೆ ಅಲ್ವಾ, ನನ್ ಕೈಯಲ್ಲಿ ಇದಾಗುತ್ತೆ.
ಭುವಿ, ನೀನಾ ಕಂದ ಪೊಲೀಸವ್ರನ್ನ ಕರ್ಸಿದ್ದು?
ಹೌದಮ್ಮ, ನಾನು ತುಂಬಾ ಹೊತ್ ಕಾಯ್ದೆ, ನೀವ್ ಯಾರು ಬರ್ಲಿಲ್ವಲ್ಲ, ಅದಕ್ಕೆ ಏನಾದ್ರೂ ಆಗಿದೆ ಅಂತ ಅನ್ಕೊಂಡೆ. ಅಪ್ಪ ನೋಡಿದ್ರೆ ಫುಲ್ ಸಾಫ್ಟ್ ಆಗ್ಬಿಟ್ಟಿದ್ದಾರೆ. ನನ್ಗೆ ಎಮರ್ಜೆನ್ಸಿ ಅಂತ ಅನ್ಸ್ತು. ಎಮರ್ಜೆನ್ಸಿಯಲ್ಲಿ ಹಂಡ್ರೆಡ್ಗೆ ನೀನೇ ಫೋನ್ ಮಾಡ್ಬೇಕು ಅಂತ ಹೇಳಿದ್ವಲ್ವಾ, ಅದಕ್ಕೆ ಫೋನ್ ಮಾಡ್ದೆ. ಸ್ವಲ್ಪ ತೀರಿ ಬರ್ತಾ ಇದಾರೆ.
ಪೊಲೀಸ್ ಬರೋಕ್ಕಿಂತ ಮುಂಚೆ ಓಡೋಗೋಣ ಬರೋ.
ಯಾಕೆ ನಿಂತೆ ಇದಿ? ಕುಂತ್ಕೋ.
ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನಂದು ಊಟ ಆಗಿದೆ.
ಹಂಗೆಂದ್ರೆ ಹೆಂಗೆ ಮಾಲಿನಿ, ನಮ್ಮನೆಕ್ ಬಂದ ಮೇಲೆ ಊಟ ಮಾಡ್ಲೇಬೇಕು. ರುದ್ರ ಮಾಲಿನಿಗೆ ಇಷ್ಟ ಆಗಿರೋ ಊಟನೇ ಮಾಡಿಸಿದ್ಯಾ ಅಲ್ವೇನ್ಲ?
ಅಪ್ಪಯ್ಯ, ಅಪ್ಪಯ್ಯ, ಮೇಡಮ್ ಟೇಸ್ಟ್ ಏನು ಅಂತ ನಂಗೆ ಸಂದ ಗೊತ್ತದೆ. ಅದ್ಕೆಯ ನೋಡಿಲಿ ಎಲ್ಲ ಪೆಸಲ್ಲಾಗಿ ರೆಡಿ ಮಾಡಿಸ್ ಮಡಗಿವ್ನಿ.
ಮತ್ತೇನ್ ನೋಡ್ತಾ ಇದ್ದಿ, ಬಡಿಸ್ಲಾ?
ಆ ಮೇಡಮು, ಮುದ್ದೆ ತಿಂತೀರೇ? ಮುದ್ದೆ ಬಡ್ಸೋಣ ಅಲ್ವೇ ಅಪ್ಪಯ್ಯ? ಅಪ್ಪಯ್ಯ, ಬಿಸಿ ಬಿಸಿ ಮುದ್ದೆ ಟೇಸ್ಟ್ಗೆನೆ ಕರೆಕ್ಟ್ ಆಗೈತೆ. ಅಪ್ಪಯ್ಯ, ಮೈಸೂರ್ ಪಾಕು ಇದನ್ನ ಇದ್ರ ಮ್ಯಾಕೆ ಕಲಸ್ಕ ತಿಂತಾ ಇದ್ರೆ ಚಂದಾಕಿರ್ತದೆ. ಅಪ್ಪಯ್ಯ, ಒಂದ್ ಒಳ್ಳೆ ಅಡ್ಗೆ ಆಗ್ಬೇಕು ಅಂತಂದ್ರೆ ಉಪ್ಪು, ಹುಳಿ, ಖಾರ, ಸಿಹಿ, ಕಹಿ ಎಲ್ಲ ಇರ್ಬೇಕಂತೆ. ಅದ್ಕೆಯ ನಾವು ಎಲ್ಲ ಸೇರ್ಸಿ ಹಾಕ್ಬಿಡಮ್ಮ ಅಂತ. ಇದ್ರ ಮ್ಯಾಕೆ ಎನ್ನಿ ಮೇಡಮು ಆ ಹಂಗಂತೀಯ?
ನೀನೆ ಕಲ್ಸ್ಲಾ?
ಆಹಾ, ಯಾರಿಗುಂಟು ಯಾರಿಗಿಲ್ಲ ತರ ಇದ್ರೆ ಸಾಂಬಾರ್ ಜೊತೆಗೆ ಮೇಡಮು ಇದ್ರಲ್ಲಿ ಏನೋ ಕಡಿಮೆ ಇದ್ದಂಗದಲ್ಲ.
ನನ್ ಪ್ರಕಾರ ಇದಾಕಕ್ಕಿಲ್ವೇನ್ಲ?
ಹಂಗಂತೀಯ? ಹಾಕು ಮತ್ತೆ. ಹಾ ಅಪ್ಪಯ್ಯ, ಸಿಹಿ ಆಯ್ತು, ಖಾರ ಮೇಡಮು, ನೀವು ಸೇರ್ಸಿವ್ನಿ.
ಕಲಸು ಹಾಕ್ತೀನಿ
ಹಾ, ಚಂದಾಗಿರುತ್ತೆ.
ಗಂಗಾ
ಬೇಡ ಅಮ್ಮಿಯವರೇ, ದುಷ್ಟ್ರನ್ ಕಂಡ್ರೆ ದೂರನೇ ಇರ್ಬೇಕು. ಅಮ್ಮಿಯವರೇ, ನಮ್ಮ ಅವಳ ಸಂಬಂಧ ಯಾವತ್ತಿಗೂ ಮುಗ್ದೋಯ್ತು.
ಪರವಾಗಿಲ್ಲ ಬಿಡು ಗೌರಿ, ನಾನ್ ಮಾಡಿದ ತಪ್ಪನ ನಾನೇ ಅನ್ಭವಿಸ್ಬೇಕು.
ಪಾಪ ಜೋಗಿ ಅವ್ರೆ, ಒಂಟಿ ಹೆಣ್ಣು, ಅವಳು ಇಂಥ ಕಷ್ಟದಲ್ಲಿದ್ದಾಗ ಒಂದ್ ನಾಲ್ಕ್ ಸಮಾಧಾನದ ಮಾತಾದ್ರೂ ಹೇಳ್ಬೇಕು ನಾವು.
ಪಾಪಿಗಳಿಗೆ ಪಾಪ ಅಂದ್ರೆ ಆ ಪಾಪ ನಮಗ್ ಸುತ್ಕೊಳ್ತದಂತ. ಬೇರೆಯವ್ರ ಬಗ್ಗೆ ಯೋಚನೆ ಮಾಡೋದ್ ಬಿಟ್ಬಿಡಿ, ನಾವು ನಮ್ಮವರು ಚೆನ್ನಾಗಿರ್ಬೇಕು ಅಷ್ಟೇ. ಭುವಿ ಬರುವ.
ಛೇ, ನನ್ ಪ್ಲಾನ್ ಎಲ್ಲ ಫ್ಲಾಪ್ ಆಗೋಯ್ತು.
ಇರಿ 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 ಇರಿ. ಈಗ ವಸಿ ಟೇಸ್ಟ್ಗೆ ಅಂತ ಇದನ್ನ ಹಂಗೇ ಉದುರ್ಸವ.
ಹೌದ್ರಸ್ಬಿಡಪ್ಪಯ್ಯ. ಅಯ್ಯೋ, ನೋಡಕ್ ಏನ್ ಚಂದ ಕಾಣ್ತೈತೆ
ಅಲ್ವಲ್ಲ?
ಈ ತರದ್ದು ಪಾರಿನಾಗು ಮಾಡಕ್ಕಿಲ್ಲ ಅಪ್ಪಯ್ಯ.
ಪ್ಲೀಸ್ ಸರ್, ಬಲವಂತ ಮಾಡ್ಬೇಡಿ.
ಇದು ಬಲವಂತ ಅಲ್ಲ ಮೇಡಮ್ ಅವ್ರೆ, ಭಗವಂತ ಇವತ್ ನಮ್ಮನೆನಾಗೆ ಊಟ ಅಂತ ಬರ್ದ್ ಕಳಿಸ್ಬಿಟ್ಟವ್ರೆ ನಿಮ್ ಮನೆ ಮ್ಯಾಕೆ. ನೀವು ತಿನ್ಲೇಬೇಕು.
ಸೆಕ್ರೆಟರಿ ಮಾಲಿನಿ ಇವಾಗ ಇಲ್ಲಿ ಇದನ್ನ ಊಟ ಮಾಡ್ಲಿಲ್ಲ ಅಂದ್ರೆ ರಾತ್ ಮಗಳ ಜೊತೆ ಊಟ ಮಾಡಕ್ಕಾಗಲ್ಲ. ಆಟೊಂದ್ ಕೆಲ್ಸ.
ಅಪ್ಪಯ್ಯ, ಮೇಡಮ್ ಮುದ್ದಾಗೆ ಖುಷಿ ನೋಡ ಅಪ್ಪಯ್ಯ. ಮೇಡಮು ರುಚಿ ಸಂದಾಗದೆ ತಾನೆ ಅಪ್ಪಯ್ಯ. ಎಲ್ಲದನ್ನು ಹೇಳ್ದು ಏನೇನ್ ಹಾಕಿದ್ದು ಅಂತ. ಆದ್ರೆ ಒಂದೇ ಒಂದ್ ವಿಷಯ ಮೇಡಮ್ಗೆ ಹೇಳದೆ ಮರ್ತ್ಬಿಟ್ವಲ್ಲ, ಅದೇ ಅಪ್ಪಯ್ಯ, ಒಸಿ ಪಾಲಿಡಾಲ್ ಹಾಕಿದ್ವಿ ಅಂತ.
ಯಾಕಮ್ಮಿಯವ್ರೆ, ಏನಾಯ್ತು? ಇದ್ಯಾಕೆ?
ಪ್ರೇಮ.
ಕಾಣಿಕೆ ಇದು.
ಪ್ರೇಮದ ಕಾಣಿಕೆಯಲ್ಲಿ ಇಷ್ಟೊಂದು ಕಂಜೂಸ್ತನ ತೋರಿಸ್ತಾರ? ಧಾರಾಳವಾಗಿರ್ಬೇಕು.
ಹೌದಾ?
ನಾವು ನಡುಮನೇಲಿ ನಿಂತಿರೋದು.
ಅದಕ್ಕೆ
ನೀವ್ ಈ ಪಾರ್ಟಿ ಎಲ್ಲ ಧೈರ್ಯ ತೋರಿಸ್ಬಿಟ್ರೆ ನಾನ್ ನಿಮ್ ಪ್ರೀತಿಲೇ ಕಳ್ದೋಯ್ತೀನಿ.
ಕಳ್ದ್ ಹೋಗಕ್ಕೆ ನಾನ್ ಬಿಟ್ಬಿಡ್ತೀನ? ನನ್ ರಾಜ್ಕುಮಾರ ನೀವು ಯಾವಾಗ್ಲೂ ನನ್ ಜೊತೆಲೇ ಇರ್ಬೇಕು. ಈಗ ಹೇಳಿ, ನನ್ ಕಂಜೂಸ?
ನನ್ನ ಅಮ್ಮಿ ಸಾನೆ ಧಾರಾಳ ಮನ್ಸಿರೋಳು. ಆದ್ರೆ ಅವಾಗ್ಲೇ ಕಾಣಿಕೆ ಕೊಟ್ಟಿದ್ದು ಏನಕ್ಕೆ ಅಂತ ಗೊತ್ತಾಗ್ಲಿಲ್ಲ.
ಯಾಕೆ ಅಂದ್ರೆ ಖುಷಿಗೆ. ನೀವು ಕಲ್ಯಾಣಿ ಹತ್ರ ನಡ್ಕೊಂಡಿದ್ ರೀತಿ, ನಿಮ್ ತಾಳ್ಮೆ ನೋಡಿ ನಂಗೆ ತುಂಬಾ ಖುಷಿ ಆಯ್ತು. ಆ ಸಿಚುವೇಶನ್ ಅಲ್ಲಿ ನಂಗೆ ತುಂಬಾ ಕೋಪ ಬಂದಿತ್ತು, ಅದಕ್ಕೆ ಹಾಗೆ ಬಿಹೇವ್ ಮಾಡ್ದೆ. ಬಟ್ ನೀವು ಸಿಚುವೇಶನ್ ಎಷ್ಟೇ ಕ್ರಿಟಿಕಲ್ ಆಗಿದ್ರು ಕೂಡ ಒಂದೇ ಒಂದ್ ಕ್ಷಣಕ್ಕೂ ಕೋಪ ಮಾಡ್ಕೊಳ್ದೆ ತಾಳ್ಮೆಯಿಂದ ಇದ್ರಿ. ಮನುಷ್ಯ ಕೋಪ ಮಾಡ್ಕೊಳ್ಳೋದು ತುಂಬಾ ಸುಲಭ, ಆದ್ರೆ ತಾಳ್ಮೆಯಿಂದ ಇರೋದು ಅಂದ್ರೆ ಒಂಥರ ತಪಸ್ಸಿದ್ದ ಹಾಗೆ. ನೀವಿಷ್ಟು ತಾಳ್ಮೆಯಿಂದ ಇದ್ದೀರಾ ಅಂದ್ಮೇಲೆ ನನ್ಗೆ ಯಾವ ಯೋಚನೆನೂ ಇಲ್ಲ.
ಇವರು ದ್ರಪ್ಪನ್ ಮನೆಗೆ ಒಬ್ಬ ಪತ್ತೆದಾರಿನ್ ಬಿಟ್ಟಿದ್ನಲ್ಲ, ಅವನ್ ಫೋನು ಇದು.
ಅಪ್ಪಯ್ಯ, ನಮ್ ಗೋಡಂತವ ಸ್ಟಾಕ್ ಎಲ್ಲ ಖಾಲಿ ಆಗ್ಬಿಟ್ಟೈತೆ.
ಸಂಕ್ರನ್ ಮೇಲೆ ಕಳ್ಬಟ್ಟಿ ಕೇಸ್ ಹಾಕಿದೀವಲ್ಲ, ಇಡೀ ಸ್ಟಾಕ್ ನ ಅರ್ಕಲ್ಗೂಡ್ ಒಂದ್ ಗೋಡೌನ್ ಐತಲ್ಲ, ಅಲ್ಲೇ ಫುಲ್ ಆಗಿ ಇಟ್ಟಿದೀವಿ.